ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತೇನುಂಟು, ಅವರು ಏನು ಹೇಳ್ತಾ ಇದ್ದಾರೆ ನಿಮಗೆ, ಅವರ ಲೈಫಲ್ಲಿ ಏನಾಗ್ತಾ ಉಂಟು ಅನ್ನೋದನ್ನು ನಾವಿವತ್ತು ನೋಡುವ. ಈ ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ಅವ್ರು ನಿಮ್ಮ ಹತ್ತಿರ ಇರಬಹುದು, ಅಥವಾ ನಿಮ್ಮಿಂದ ದೂರ ಆಗ್ತಾ ಇರಬಹುದು, ಅಥವಾ ದೂರ ಆಗಿರ್ಬೋದು, ನೀವಿಬ್ಬರು ಬ್ರೇಕಪ್ಪಲ್ಲಿರ್ಬೋದು, ಸಪ್ರೇಷನಲ್ಲಿರ್ಬೋದು. ಆದ್ರೂ ನೀವು ಅವರನ್ನೇ ನೆನಪು ಮಾಡ್ಕೊಳ್ತಾ ಇರ್ತೀರಾ. ನೀವು ಒಂದು ರೀತಿ ತುಂಬ ಡಲ್ ಆಗಿರ್ತೀರಾ, ತುಂಬ ನೋವು ಅನುಭವಿಸ್ತಾ ಇರ್ತೀರಾ ಈ ಪ್ರೀತಿಯ ವಿಷಯದಿಂದ. ಹಾಗಾಗಿ ನೀವು ನಿಮ್ಮ ಬಗ್ಗೆ ಇರಬಹುದು, ನಿಮ್ಮ ಫ್ಯಾಮಿಲಿ ಬಗ್ಗೆ ಇರ್ಬೋದು, ಕಾನ್ಸಂಟ್ರೇಷನ್ ಮಾಡದೇ ಇರಬಹುದು. ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕರುಣಿಸಲಿ. ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನಾನು ಎರಡು ಹೂಗಳನ್ನು ತೋರಿಸಿದ್ದೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ಅವರನ್ನು ನೆನಪು ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನು ನೆನೆದು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಅಥವಾ ಅವರ ಮುಖವನ್ನು ನೆನೆದು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನು ಮಾಡಿದ ನಂತರ ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆ ಆಗುತ್ತೆ, ಯಾವ ಒಂದು ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ, ಆ ಒಂದು ಹೂವನ್ನು ಇಲ್ಲಿ ನೀವು ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಇಲ್ಲಿ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು ಅನ್ನೋದನ್ನು ನೋಡೋದಾದರೆ, ನೀವಿಬ್ಬರು ಒಟ್ಟಿಗೆ ಇರ್ಬೋದು, ಅಥವಾ ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ತಾ ಇರ್ಬೋದು. ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿಯುಂಟು, ಈ ಸಂಬಂಧ ಉಳಿಬೇಕು, ಈ ಪ್ರೀತಿ ಬೇಕು ಅಂತ ಮನಸ್ಸಿನಲ್ಲಿ ತುಂಬ ಆಸೆ ಉಂಟು, ಕನಸುಗಳನ್ನು ಕಂಡಿದ್ದಾರೆ. ಆದರೆ ಕೆಲವೊಂದು ವಿಷಯದಲ್ಲಿ ಅವರು ನಡೆದುಕೊಂಡ ರೀತಿ ಇರ್ಬೋದು, ನಿಮಗೆ ಕೊಟ್ಟಂತಹ ನೋವು ಇರ್ಬೋದು, ಏನೋ ಒಂದು ಬಾಯಿ ತಪ್ಪಿ ಹೇಳಿದಂತಹ ಮಾತಿರ್ಬೋದು, ಕೆಲವೊಂದು ಸಲ ಸುಳ್ಳು ಕೂಡ ಹೇಳಿರ್ಬೋದು. ಸೊ ಈ ಥರ ಎಲ್ಲ ಅವರು ನಿಮಗೆ ಮನಸ್ಸಿಗೆ ನೋವಾಗುವ ಥರ ನಡ್ಕೊಂಡಿದ್ದಾರೆ. ಅದರ ಬಗ್ಗೆ ತುಂಬ ಅವರು ನಾನು ಆ ಥರ ಮಾತನಾಡಬಾರ್ದಿತ್ತು, ನಾನು ಯಾವ ಥರ ನಡ್ಕೊಂಡೆ, ಏನಾಯಿತು, ಅದರ ಬಗ್ಗೆ ಎಲ್ಲ ಗಿಲ್ಟಿ ಫೀಲಿಂಗ್ ಉಂಟು. ಕೆಲವೊಂದು ಸಲ ನಿಮ್ಮ ಹತ್ತಿರ ಬರಬೇಕು ಅಂತ ತುಂಬ ಅಂದ್ಕೊಳ್ತಾರೆ, ಪ್ರಯತ್ನ ಮಾಡ್ತಾರೆ ನಿಮ್ಮ ಜೊತೆ ಇರಬೇಕು ಅಂತ. ಆದರೆ ಪುನಃ ನೀವೆಲ್ಲಿ ಏನು ಅಂದ್ಕೊಳ್ತೀರೋ ಅಂತ ಸುಮ್ಮನಾಗ್ತಾರೆ. ನೀವು ಅವ್ರ ಜೊತೆ ಇದ್ರೂ ಎಲ್ಲ ಒಂದು ಕಡೆ ಅವರಿಗೆ ಅವರು ಮಾಡಿದಂತಹ ತಪ್ಪು ಅವರನ್ನು ಪದೇ ಪದೇ ಕಾಡ್ತಾ ಇರುತ್ತೆ. ನಿಮಗೆ ಮೋಸ ಮಾಡಿರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು.
ಮತ್ತೊಂದು ಕಡೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಎಲ್ಲ ಒಂದು ಕಡೆ ನಾನು ಇವರಿಗೆ ಸುಟೇಬಲ್ ಅಲ್ಲ ಅನಿಸುತ್ತೆ. ಅದು ಎಜುಕೇಷನಿಂದ ಇರ್ಬೋದು, ನಿಮ್ಮ ಇಬ್ಬರ ಲೈಫ್ ಸ್ಟೈಲ್ ಬಗ್ಗೆ ಇರ್ಬೋದು, ಅಥವಾ ಬಿಹೇವಿಯರಲ್ಲೂ ಕೂಡ ಎಲ್ಲ ಒಂದು ಕಡೆ ನಾನು ಇವರಿಗೆ ಸುಟೇಬಲ ಇಲ್ಲ ಅನಿಸುತ್ತೆ ಅಲ್ಲ, ಏನೋ ಒಂದು ಮ್ಯಾಚೇ ಆಗ್ತಾ ಇಲ್ಲ ನಮ್ಮಿಬ್ಬರ ಮಧ್ಯೆ ಅಂತ ಅವರ ಮನಸ್ಸಿಗೆ ಸದಾ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಕೆಲವೊಂದು ಸಲ ಸಿಂಪಲ್ ಆಗಿ ಹೇಳಬೇಕಂದ್ರೆ ಕೆಲವೊಂದು ಸಲ ಸೆಲ್ಫಿ ತೆಗೆದಾಗ ಇರ್ಬೋದು. ಸೊ ಎಲ್ಲ ಒಂದು ಕಡೆ ನಮ್ಮದು ಪರ್ಫೆಕ್ಟ್ ಮ್ಯಾಚ್ ಅಲ್ಲ, ನೀವು ಪರ್ಫೆಕ್ಟ್ ಮ್ಯಾಚ್ ನಮ್ಮವರಂತ ಅಂದ್ಕೊಂಡ್ರು ಅವ್ರಿಗೆ ಎಲ್ಲ ಒಂದು ಕಡೆ ಏನೋ ವ್ಯತ್ಯಾಸ ಕಾಣ್ತಾ ಇರುತ್ತೆ. ಅದು ಕೂಡ ಅವರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಮತ್ತು ನಿಮ್ಮ ವ್ಯಕ್ತಿ ಜೀವನದಲ್ಲಿ ತುಂಬ ಆಸೆ ಕನಸುಗಳನ್ನು ಕಂಡಿದ್ದಾರೆ. ಬರೀ ಪ್ರೀತಿ ಮಾತ್ರ ಅಲ್ಲ, ಜೀವನ ಆ ಥರ ಇರಬೇಕು, ಈ ಥರ ಇರಬೇಕು, ನಾನು ಒಂದು ಡಿಗ್ನಿಫೈಡ್ ಲೈಫ್ ಲೀಡ್ ಮಾಡಬೇಕು ಅಂತ ತುಂಬ ಅಂದ್ಕೊಳ್ತಾರೆ. ಮತ್ತು ಕೆಲವೊಂದು ಸಲ ಅವರು ಅಂದ್ಕೊಳ್ತಾರೆ, ಈ ಪ್ರೀತಿಯಲ್ಲಿ ಇದರಲ್ಲಿ ಜಾಸ್ತಿ ನಾನು ತಲೆಗೆ ಹಚ್ಕೊಂಡ್ರೆ ಇದನ್ನೇ ನಮ್ಮ ಹುಡುಗಿ ನಮ್ಮ ಹುಡುಗ ಅಂತ, ಎಲ್ಲೋ ನಾನು ಕೆರಿಯರಲ್ಲಿ ಮೇಲೆ ಬರಲ್ಲ, ನಾನು ಅಂದ್ಕೊಂಡಿದ್ದು ಏನೂ ಆಗಲ್ಲ ಅಂತ ತುಂಬ ಆಲೋಚನೆ ಮಾಡ್ತಾರೆ. ಹಾಗಾಗಿ ಕೆಲವೊಂದು ಸಲ ಇಲ್ಲಿ ಕೆಲವೊಂದು ಮನಸ್ತಾಪಗಳು ಆಗಿರಬಹುದು. ಹಾಗಂತ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ ಏನಿಲ್ಲ, ಪ್ರೀತಿ ಉಂಟು. ಆದರೆ ಫಸ್ಟ್ ಪ್ರಿಫರೆನ್ಸ್ ಅವರು ಏನೋ ಒಂದು ಅವರ ಕೆರಿಯರ್ ಬಗ್ಗೆ ಕೊಡ್ತಾ ಇದ್ದಾರೆ. ನಿಮ್ಮ ಹತ್ತಿರ ಆಗಬೇಕು ಅಂತ ಅಂದ್ಕೊಂಡಾಗ ಅವರ ಜಾಬ್ ಇರ್ಬೋದು, ಸ್ಟಡೀಸ್ ಇರ್ಬೋದು, ಅವರೇನೋ ಲೈಫಲ್ಲಿ ಅಂದ್ಕೊಂಡಿದ್ದಾರೆ, ಅದು ಅಡ್ಡ ಬರ್ತಾ ಇರ್ಬೋದು. ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಬೇಕು ಅಂತ ಬಾಯಲ್ಲಿ ಹೇಳ್ಬಹುದು, ನನಗೆ ನೀನು ಇಷ್ಟ ಇಲ್ಲ, ನೀನು ದೂರ ಇದ್ದರೆ ನಾನು ಚೆನ್ನಾಗಿರ್ತೇನೆ ಅಂತ ಹೇಳ್ತಾರೆ. ಬಟ್ ಮನಸ್ಸಿನಲ್ಲಿ ಅದಿಲ್ಲ, ಮನಸ್ಸಿನಲ್ಲಿ ತುಂಬ ಪ್ರೀತಿ ಮಾಡ್ತಾರೆ ನಿಮ್ಮನ್ನು. ಬಟ್ ಕೆಲವೊಂದು ಸಮಯ ಸಂದರ್ಭದಲ್ಲಿ ಅವರು ಆ ಥರ ಹೇಳೋದು ಅನಿವಾರ್ಯ ಆಗಿರುತ್ತೆ. ಇಲ್ಲಿ ನೀವು ಕೂಡ ಅವರನ್ನು ತುಂಬ ಪ್ರೀತಿ ಮಾಡ್ತೀರಾ, ನಿಮಗೆ ಕೂಡ ಅವರಂದರೆ ಇಷ್ಟ. ಹಾಗಾಗಿ ತಾಳ್ಮೆಯಿಂದಿರಿ, ವೆಯ್ಟ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ಇಲ್ಲಿ ಯಾವುದಕ್ಕೂ ಕೂಡ ಅವರು ಕಂಪ್ಲೀಟಾಗಿ ಇಗ್ನೋರ್ ಮಾಡ್ತಾ ಇಲ್ಲ ನಿಮ್ಮನ್ನು. ಅಂದರೆ ಎಲ್ಲ ಒಂದು ಕಡೆ ಅವರು ಸೀಕ್ರೆಟಾಗಿ ನಿಮ್ಮನ್ನು ನೋಡ್ತಾ ಇರ್ಬೋದು, ನೀವೇನು ಮಾಡ್ತಾ ಇದ್ದೀರಾ, ಏನಾಗ್ತಾ ಉಂಟಂತ. ಸೊ ಅವರ ಲೈಫಲ್ಲಿ ಅವರ ಕೆರಿಯರ್ಗೆ ಡ್ಯಾಮೇಜ್ ಆಗಬಾರ್ದು ಅಂತ ಅವರು ಸ್ವಲ್ಪ ಗ್ಯಾಪಲ್ಲಿದ್ದಾರೆ ಅಷ್ಟೇ. ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಬೇಗ ಬಗೆಹರಿಯಲಿ ಅಂತ ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಎರಡೆಡೆ ಹೂವನ್ನು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಆಯ್ಕೆ ಮಾಡಿದ್ದೀರಾ. ಇಲ್ಲಿ ನಿಮ್ಮ ಪ್ರೇಮಿ ಮುಂಚೆ ಇದ್ದ ಥರ ಇಲ್ಲ, ಅವರ ಕಂಪ್ಲೀಟಾಗಿ ಚೇಂಜ್ ಆಗಿದ್ದಾರೆ. ಅವರಿಗೆ ಏನು ಮಾಡ್ತಾ ಇದ್ದಾರೆ, ಏನಾಗ್ತಾ ಉಂಟು ಲೈಫಲ್ಲಿ ಅನ್ನುವ ಥಿಂಕಿಂಗ್ ಕೆಪಾಸಿಟಿ ಇಲ್ಲ. ಈ ಪ್ರೀತಿಯಲ್ಲಿ ಏನಾಗ್ತಾ ಉಂಟು ಅನ್ನೋದು ಕೂಡ ನೋಡಲ್ಲ. ಕೆಲವರಲ್ಲಿ ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ಪಲ್ಲಿದ್ದೀರಾ. ಕೆಲವೊಂದು ಸಲ ಅವರಿಗೆ ಯಾವುದನ್ನು ನಾನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವ ಗೊಂದಲ ಇರುತ್ತೆ.
ನೋಡಿ, ಮತ್ತು ಅವರು ಏನಂದರೆ ಏನೋ ಒಂದು ಆಬ್ಸೆಂಟ್ ಮೂಡಲ್ಲಿರ್ತಾರೆ, ಏನಾಗ್ತಾ ಉಂಟು ಅನ್ನೋದೇ ಗೊತ್ತಾಗಲ್ಲ. ನಿಮ್ಮ ಬಗ್ಗೆ ಅವರಿಗೆ ನೆನಪೇ ಆಗಲ್ವಾ ಅಥವಾ ಅಂತ ಒಂದು ಸಿಚುವೇಶನ್ನೇ ಕ್ರಿಯೇಟ್ ಆಗಲ್ವಾ ಅಂತ ಗೊತ್ತಿಲ್ಲ. ನೀವು ಕಾಲ್ ಮಾಡಿದರೆ ಮಾತ್ರ ಅವರಿಗೆ ನಿಮ್ಮ ಬಗ್ಗೆ ನೆನಪಿರುತ್ತೆ, ಅವರಾಗಿ ಕಾಲ್ ಮೆಸೇಜಸ್ ಮಾಡಲಿಕ್ಕೆ ಹೋಗಲ್ಲ. ಸೊ ಬೇರೆ ಯಾರಾದರೂ ಅವರ ಹುಡುಗಿಯರ ಬಗ್ಗೆ ಅಥವಾ ಅವರ ವೈಫ್ ಬಗ್ಗೆ ಮಾತನಾಡುವಾಗ ಅಥವಾ ಹಸ್ಬೆಂಡ್ ಬಗ್ಗೆ ಮಾತನಾಡುವಾಗ, ಬಾಯ್ ಫ್ರೆಂಡ್ ಬಗ್ಗೆ ಮಾತನಾಡುವಾಗ ಸಡನ್ನಾಗಿ ನೀವು ನೆನಪಾಗ್ತೀರಾ. ಬಟ್ ಇಲ್ಲ ಅಂದರೆ ಅವರಾಯಿತು, ಅವರ ಕೆಲಸ ಆಯಿತು, ಏನಾಗ್ತಾ ಉಂಟು ಅವರ ಜೀವನದಲ್ಲಿ ಅದರ ಮೇಲೆ ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಇಶ್ಯೂಸ್ ಇರ್ಬೋದು, ಏನವರು ಅವರ ಕೆರಿಯರ್ ಫೋಕಸ್ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ಇರ್ಬೋದು ಗಮನ ಕೊಡ್ತಾರೆ. ಹಾಗೆ ನಿಮ್ಮನ್ನು ಇಲ್ಲಿ ನೆನಪು ಮಾಡ್ಕೊಳ್ಳೋದು ತುಂಬ ರ್ಯಾರ್. ಅಂದರೆ ಅವರ ನೆನಪಲ್ಲಿ ನೀವು ಮೀಟ್ ಆದಾಗ ಮಾತ್ರ ಇರ್ತೀರಾ, ಕಾಲ್ ಮಾಡಿದಾಗ ನೀವಾಗಿ ಮಾತ್ರ ಇರ್ತೀರಾ. ಮತ್ತು ಬೇರೆ ಟೈಮಲ್ಲಿ ಅವರು ಫ್ರೀ ಆಗಿದ್ರೂ ನಿಮಗೆ ಕಾಲ್ ಮೆಸೇಜಸ್ ಮಾಡಲ್ಲ, ಮಾತನಾಡಿಸಲ್ಲ ನಿಮ್ಮನ್ನು. ಆ ಥರ ಅಂದರೆ ಅವರು ಅವರದ್ದೇ ಫೋಕಸ್ ಮಾಡ್ತಾ ಇದ್ದಾರೆ, ಅವರ ಮೇಲೇ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಬಟ್ ನೀವಿಲ್ಲಿ ಏನು ಮಾಡ್ತಾ ಇದ್ದೀರಾ? ನೀವು ನಿಮ್ಮ ಬಗ್ಗೆ ಫೋಕಸ್ ಮಾಡೋದನ್ನು ಬಿಟ್ಟು ಅವರ ಬಗ್ಗೆನೇ ಫೋಕಸ್ ಮಾಡ್ತಾ ಇರ್ತೀರಾ. ನಮ್ಮ ಹುಡುಗ ಏನು ಮಾಡ್ತಾ ಇದ್ದಾರೆ, ನಮ್ಮ ಹುಡುಗಿ ಏನು ಮಾಡ್ತಾ ಇದ್ದಾರೆ, ಸೊ ಅವರ ಬಗ್ಗೆನೇ ಜಾಸ್ತಿ ಟೆನ್ಷನ್ ಮಾಡ್ತೀರಾ. ಸೊ ಹಾಗಾಗಿ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಕರೆಕ್ಟಾಗಿ ಆಗ್ತಾ ಇಲ್ಲ. ನೀವು ಸ್ವಲ್ಪ ಕೂಡ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ಯಾವ ಥರ ಆಲೋಚನೆ ಮಾಡ್ತಾರೆ ಆ ಥರ ನೀವು ಮಾಡ್ತಾ ಇಲ್ಲ. ಅವರಿಂದ ನಿಮಗೆ ನೋವಾಗಿದ್ದರೆ ಒಮ್ಮೆ ಅವರನ್ನು ಕ್ಷಮೆ ಕೊಟ್ಬಿಡಿ, ಅವರಿಗೆ ಎಲ್ಲ ಸರಿಯಾಗುತ್ತೆ. ಕೋಪ ಮಾಡ್ಕೊಳ್ಳೋದ್ರಿಂದ ಅಥವಾ ನೀವು ಅವರನ್ನು ನೆನಪು ಮಾಡ್ಕೊಳ್ಳೋದು, ಅಳುವುದು, ಕೂಗುದು, ಇದರಿಂದ ಪದೇ ಪದೇ ನಿಮ್ಮ ನೆನಪಲ್ಲಿ ನಿಮ್ಮ ಕೋಪದಲ್ಲಿ ಅವರು ಇರ್ತಾರೆ, ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಅವರಿಗೆ ನಿಮ್ಮನ್ನು ನೆನಪು ಮಾಡ್ಕೊಳ್ಬೇಕು ಅಂತಲೂ ಅನ್ನಿಸದಂತಹ ಪರಿಸ್ಥಿತಿ ಉಂಟಾಗುತ್ತೆ. ಹಾಗಾಗಿ ಈ ರಿಲೇಷನ್ಶಿಪ್ ಉಳಿಬೇಕು, ನನಗೆ ನನ್ನ ಹುಡುಗ ಬೇಕು, ಹುಡುಗಿ ಬೇಕು ಅಂದರೆ ನೀವಿಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ನಿಮ್ಗೆ ಏನುಂಟು ಕೆಲಸ, ಏನು ಸ್ಟಡೀಸ್ ಮಾಡ್ತೀರಾ, ಏನು ಮಾಡ್ತಾ ಇದ್ದೀರಾ, ಬಿಸ್ನೆಸ್, ಸೊ ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಸೊ ಇದು ಜನರಲ್ ಆಗಿರುತ್ತೆ. ನೀವು ಪ್ರಾರ್ಥನೆ ಮಾಡಿರ್ತೀರಾ, ಯಾವ್ದು ನಿಮಗೆ ಅನ್ವಯ ಆಯಿತಾ ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ, ಅದರ ಮೇಲೆ ಕನ್ಸಿಡರ್ ಮಾಡಿ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಬೇಗ ಸರಿಯಾಗಲಿ ಅಂತ, ಹಾಗೆಯೇ ನಿಮ್ಮ ಪ್ರೀತಿ ನಿಮಗೆ ಸಿಗಲಿ ಅಂತ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.